ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಗಿರಿಜಾ ಅಮ್ಮ ತುಂಬಾನೇ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ಅವ್ರ ಸೊಸೆ ಕೂಡ ಬರ್ತಾರೆ.
ಅಯ್ಯೋ
ಅಮ್ಮ ಬನ್ನಿ, ನಾನೊಬ್ಳೇ ಕೆಲಸ ಮಾಡ್ತಾ ಇದ್ರೆ ನನಗೆ ಬೇಜಾರಾಗುತ್ತೆ, ನೀವು ಜೊತೆಲಿ ಏನೇನಾದರೂ ಮಾತಾಡ್ತಾ ಇದ್ರೆ ಬೇಗ ಕೆಲಸ ಮುಗಿಸ್ತೀನಿ ಅಂತ ಹೇಳಿದಾಗ, ಮಗಳು ಹಬ್ಬಕ್ಕೆ ತವ್ರ ಮನೆಗೆ ಬರ್ತಾ ಇಲ್ಲ ಅಂತ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ, ನೀವು ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಇದೇನು ಈ ವರ್ಷದ ಕತೆ ಅಲ್ವಲ್ಲ, ಗಿರಿಜಾ ಮದುವೆ ಆಗಿ ಹೋದಾಗಿದ್ದನು ಕೂಡ ಅವಳಿಗೆ ಇದೇ ತಾನೇ ಸಿಕ್ಕಿರೋದು, ಇವರು ಇಡೀ ಊರಿಗೇನೆ ಬಾಗ್ನ ಕೊಡ್ತಾ ಇದ್ದಾರೆ, ಆದರೆ ಸ್ವಂತ ತಂಗಿಗೆ ಬಾಗ್ನ ಕೊಡ್ತಾ ಇಲ್ಲ ಅಂತ ಗೊತ್ತಾದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ ಅಂತ ಹೇಳಿದಾಗ, ಏನಮ್ಮ ಮಾಡೋದು, ಪಾಪ ಗಿರಿಜಾ ಇವಾಗ ಎದುರಿಗೆ ಇದ್ದಾಳೆ ತಾನೆ, ಅವಳನ್ನ ನೋಡಿಕೊಂಡು ಖುಷಿ ಖುಷಿಯಾಗಿ ಇರೋಣ ಬಿಡಿ ಅಂತ ಹೇಳಿದಾಗ, ಆಗಲ್ಲ ಕಣೆ, ಅವಳೆಲ್ಲಾದರೂ ದೂರ ಇದ್ದಿದ್ರೆ ನಾನು ಗಟ್ಟಿ ಮನಸ್ಸು ಮಾಡಿಕೊಂಡು ಇರ್ತಾ ಇದ್ದೆ, ಆದರೆ ಇವಾಗ ಕಣ್ಣೆದುರಿಗೆ ಇದ್ರೂ ಕೂಡ ಅವಳಿಗೆ ಬಾಗ್ನ ಕೊಡೋಕ್ಕಾಗೋದಿಲ್ಲ ಅಂತ ನನ್ನ ಮನಸ್ಸು ಚುಚ್ಚಿ ಚುಚ್ಚಿ ಹೇಳ್ತಾ ಇದೆ ಅಂದಿದ ತಕ್ಷಣ ಇಬ್ಬರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ವಲ್ಲಭ, ಕೇಶವ, ಮಾಧವ ಈ ಮೂವರು ಕೂಡ ಕೂತಿರ್ಬೇಕಾದ್ರೆ ಅವ್ರ ದೊಡ್ಡಕ್ಕ ಬಂದು ಎಲ್ಲರಿಗೂ ಕೂಡ ಬೆನ್ನನ್ನು ಹಾಲಲ್ಲಿ ಉಜ್ಜುತ್ತಾ ಇರ್ತಾಳೆ. ಅದನ್ನು ನೋಡ್ಬಿಟ್ಟು ಈ ಕಡೆ ವಲ್ಲಭ ಕೂಡ, ಅಕ್ಕ ಬರ್ತಾ ಏನಾದರೂ ಭಾವ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ಯಾ, ಇರೋ ಬರೋ ಕೋಪ ಎಲ್ಲ ಹಾಕಿ ನನ್ನ ಬೆನ್ನು ಉಜ್ಜುತ್ತಾ ಇದ್ಯಾ ಅಂತ ಹೇಳಿದಾಗ, ಹೌದು ಕಣೋ, ಈ ರೀತಿ ಉಜ್ಜಿದ್ರೇನೆ ನಿಮ್ಮ ಭಾವನ ಮೇಲಿರೋ ಕೋಪ ಕಡಿಮೆ ಆಗುತ್ತೆ, ಹಾಗೆ ನಿನ್ನ ಬೆನ್ನಲ್ಲಿರೋ ಕೊಳೆನೂ ಕೂಡ ಹೋಗುತ್ತೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆದರೆ ಮಾಧವಗೆ ಮಾತ್ರ ತುಂಬ ಪ್ರೀತಿ ಇದ್ದ ಉಜ್ಜುತ್ತಾ ಇರಬೇಕಾದ್ರೆ, ಯಾಕಕ್ಕ ಅಣ್ಣಂಗೆ ಮಾತ್ರ ಅಷ್ಟು ಸ್ಮೂತಾಗಿ ಮಾಡ್ತಾ ಇದೆಯಾ ಅಂದಾಗ, ನನ್ನ ಮುಗ್ಧ ತಮ್ಮ ಕಣೋ, ಇವನಿಗೆ ಪಾಪ ಏನು ಗೊತ್ತಾಗೋದಿಲ್ಲ, ಆದರೆ ನೀವಿಬ್ಬರು ಇದ್ದೀರಲ್ಲ ಬರೀ ಕಳ್ಳರು ಅಂತ ಹೇಳಿದ ತಕ್ಷಣ ಈ ಕಡೆ ಮೀನಾ ಮತ್ತು ಅವ್ರ ಅತ್ತೆ ಇಬ್ಬರು ಕೂಡ ನಗ್ತಾ ಇರ್ತಾರೆ.
ಇವ್ನು
ಆದರೆ ಮೀನಾ ಸಡನ್ನಾಗಿ ಅವ್ರ ತಮ್ಮನ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರಾಗ್ಬಿಡ್ತಾಳೆ. ಅದೇ ಟೈಮ್ಗೆ ಸುಂದರ ಕೂಡ ಬಂದ್ಬಿಡ್ತಾನೆ. ಅಯ್ಯೋ ಅಯ್ಯಯ್ಯೋ ಅಂತ ಅಳ್ತಾ ಇರಬೇಕಾದ್ರೆ, ಏನಾಯಿತು, ಯಾಕೋ ಈ ರೀತಿ ಅಳ್ತಾ ಇದೆಯಾ, ನಾನು ಇವಾಗ ಗೊತ್ತಾಯಿತು, ನೀವು ನನ್ನನ್ನು ಹಾಲು ಹಾಕಿ ಈ ರೀತಿ ಉಜ್ಜಿದ್ರೆ ನಾನು ಕೂಡ ಇವಾಗ ಬೆಳ್ಳಗಿರ್ತಾ ಇದ್ದೆ, ನೋಡು ಎಲ್ಲರೂ ಕೂಡ ಬೆಳ್ಳಗಿದ್ರೆ, ಆದರೆ ನಾನು ಮಾತ್ರ ಕರ್ರಗಿದ್ದೀನಿ ಅಂದಾಗ, ಅಷ್ಟೇ ತಾನೇ ಬಾರೋ ಇವಾಗ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಿರಿಜಾ ಕೂಡ ಇಲ್ಲಿ ಸುಂದರಗೆ ಹಾಲು ಹಾಕಿ ಬೆನ್ನನ್ನು ಉಜ್ಜುತ್ತಾ ಇರ್ತಾರೆ. ಅದೇ ಟೈಮ್ಗೆ ನಂದ ಕೂಡ ಬರ್ತಾರೆ. ಅಯ್ಯೋ ಗಿರಿಜಾ, ಏನು ಮಾಡ್ತಾ ಇದ್ದೀರಾ, ಆಲ್ರೆಡಿ ದೇವಸ್ಥಾನಕ್ಕೆ ಹೋಗೋಕೆ ಟೈಮ್ ಆಗಿದೆ, ಎಲ್ಲರೂ ಹೋಗಿ ಬೇಗ ಸ್ನಾನ ಮಾಡ್ಕೊಳ್ಳಿ ಅಂದಾಗ ಎಲ್ಲರೂ ಕೂಡ ಅಲ್ಲಿದ್ದ ಹೋಗ್ತಾರೆ.
ಅವಾಗ
ಮೀನನ್ನ ನೋಡ್ಬಿಟ್ಟು, ಯಾಕೆ ಮೀನಾ ತುಂಬ ಬೇಜಾರಲ್ಲಿದೆಯಾ ಅಂತ ಕೇಳಿದಾಗ, ಏನಿಲ್ಲ ಬಿಡಿ ಅತ್ತೆ ಅಂತ ಹೇಳ್ತಾಳೆ. ಏನಿಲ್ಲ ಅಂದ್ರೂ ಕೂಡ ನನಗೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡಿದ್ಯಾ, ನಿನಗೆ ನಿನ್ನ ತವ್ರ ಮನೆ ನೆನಪಾಗ್ತಾ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿಮ್ಮ ಮಾವ ಇವರೆಲ್ಲರಿಗೂ ಕೂಡ ಲವ್ ಮ್ಯಾರೇಜ್ ಯಾಕೆ ಆಗಬಾರ್ದು ಅಂತ ಹೇಳಿದ್ರು ಗೊತ್ತಾ, ಇದೇ ನಂತರ ಯಾವ ಹೆಣ್ಮಕ್ಳು ಕೂಡ ಈ ಮನೆಗೆ ಬಂದು ನೋವನ್ನ ಅನುಭವಿಸ್ಬಾರ್ದು ಅಂತಾನೆ ಅವರು ಮಕ್ಳ ಹತ್ರ ಮಾತು ತಗೊಂಡಿದ್ರು. ಆದರೆ ಇವ್ರು ಯಾರು ಕೂಡ ಅದನ್ನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಇವಾಗ ನೋಡು, ನನ್ನ ಪರಿಸ್ಥಿತಿನೇ ನಿನಗೂ ಕೂಡ ಬಂದಿದೆ, ಇದೇ ನೋವನ್ನು ನಾನು ಮೂವತ್ತು ವರ್ಷದಿಂದ ಅನುಭವಿಸ್ತಾ ಇದ್ದೀನಿ ಅಂದಿದ ತಕ್ಷಣ ಮೀನಾಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇನ್ನು ಮೀನಾ ಕೂಡ ಕೆಲಸ ಮಾಡ್ತಾ ಇರಬೇಕಾದ್ರೆ ನನ್ಗೆ ಯಾಕೋ ಅಪ್ಪ ಅಮ್ಮ ಮತ್ತೆ ತಮ್ಮ ಮೂವರು ಕೂಡ ತುಂಬಾನೇ ನೆನಪಾಗ್ತಾ ಇದ್ದಾರೆ, ಅವ್ರನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ. ಕೇಶವ ಎಲ್ಲಿದೆಯಾ ಬಾರೋ, ಮನಸ್ಸಲ್ಲಿರೋ ನೋವನ್ನ ಹೇಳ್ಕೋಬೇಕು ಅಂತ ಇರಬೇಕಾದ್ರೆ ಅಲ್ಲಿಗೆ ಕೇಶವ ಕೂಡ ಬರ್ತಾನೆ. ಬಂದಿದ ತಕ್ಷಣ ಮೀನಾ, ಕೆಲವೊಂದು ಸಂಬಂಧ ಹೇಗೆ ಗೊತ್ತಾ, ಎಷ್ಟೊಂದು ಪ್ರೀತಿ ವಾತ್ಸವದಿಂದ ಬೆಳೆಸ್ಕೊಂಡಿರ್ತೀವಿ, ಆದರೆ ಆ ದೇವರು ಕೊಡೋ ಚಾಟಿ ಏಟಿದ್ದ ಆ ಸಂಬಂಧಗಳು ದೂರ ಆಗ್ಬಿಡ್ತವೆ. ಪಾಪ ಇವಾಗ ಅಮ್ಮನ ಪರಿಸ್ಥಿತಿನೂ ಕೂಡ ಹಾಗೆ ಆಗಿರೋದು ನೋಡು, ನೀನಿವತ್ತು ಅಮ್ಮನ ಜೊತೆಗೆ ಇರಬೇಕು ಅಂತ ಹೇಳಿದಾಗ ಯಾಕೆ ಕೇಶವ ಏನಾಯಿತು ಅಂತ ಮೀನಾ ಕೇಳ್ತಾಳೆ. ಅಮ್ಮ ತವ್ರ ಮನೆಯವ್ರನ್ನ ನೆನೆಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಅವ್ರ ಬೇಜಾರನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ, ನೀನು ಅವ್ರ ಜೊತೆ ಇರು ಅಂತ ಹೇಳಿದಾಗ ಕೇಶವ ನಾನು ಕೂಡ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಇರು ಅಕ್ಕ ಹೋಗ್ತಾ ಇದ್ದಾಳೆ, ಮೊದಲು ಅಕ್ಕಳನ್ನ ಕಳಿಸ್ಬರ್ತೀನಿ ಅಂತ ಹೇಳ್ಬಿಟ್ಟು ಕೇಶವ ಅಲ್ಲಿದ್ದ ಹೋಗ್ಬಿಡ್ತಾನೆ. ಈ ಕಡೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಆವಾಗ ಅಮ್ಮ ಕೂಡ, ಅಮ್ಮ ಈ ಟೈಮಲ್ಲಿ ಅಣ್ಣ ಇರಬೇಕಿತ್ತು ಅಲ್ವಾ, ನಾನು ಅಣ್ಣನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಇದ್ದಿದ್ರೆ ನಾನು ಕೂಡ ಇವತ್ತು ಅವನಿಗೆ ಬೆನ್ನುಜ್ಜಿ ಬೆನ್ನುಜ್ಬೋದಿತ್ತು ಅಲ್ವಾ ಅಂತ ಹೇಳಿದಾಗ, ಹೌದು ಕಣೆ ಅಮ್ಮು, ಅದು ಕೆಲವೊಂದು ಸಂಬಂಧನೇ ಹಾಗೆ, ಅಣ್ಣ ತಂಗಿ ಅಂದರೆ ಯಾವತ್ತೂ ಕೂಡ ಬಿಟ್ಕೊಡೋದಲ್ಲ. ಎಷ್ಟೊಂದು ಸಲ ತಪ್ಪು ಮಾಡಿದಾಗ ಅಪ್ಪ ಅಮ್ಮ ಬಿಟ್ಕೊಡ್ತಾರೆ, ಆದರೆ ಅಣ್ಣಂದಿರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಹಾಗೆ ನಿನಗೂ ಕೂಡ ಅಷ್ಟೇ ಅಂತ ಹೇಳಿದಾಗ, ಹೌದಮ್ಮ ಅವನಿದ್ದಾಗ ನಾವಿಬ್ಬರು ಎಷ್ಟು ಕಿತ್ತಾಡ್ತಾ ಇರ್ತೀವಿ, ಆದರೆ ಇವಾಗ ನೋಡು ಅವನಿದ್ದಿದ್ರೆ ಕೈಗೆ ಗೋರಂಟಿ ಹಾಕ್ಕೊಂಡು ಎಲ್ಲ ಕೆಲಸನೂ ಕೂಡ ಅವನ ಹತ್ರನೇ ಮಾಡಿಸ್ಕೊಂಡು ಎಷ್ಟು ಖುಷಿ ಖುಷಿಯಾಗಿ ಇಬ್ಬರು ಕೂಡ ರೇಗಿಸ್ಕೊಂಡು ಇರ್ತಾ ಇದ್ವಿ. ಇವಾಗ ಅವನಿಲ್ಲ ಅಂತ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಇಬ್ಬರಿಗೂ ಕೂಡ ಗಿರಿಜಾ ತುಂಬಾ ನೆನಪಾಗ್ಬಿಡ್ತಾಳೆ. ಆದರೆ ಸಡನ್ನಾಗಿ nandagokula ಅಂತ ಹೆಸರು ನೋಡಿದ ತಕ್ಷಣ ಇಲ್ಲ, ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಕೆಲವೊಂದು ಸಂಬಂಧಗಳು ಸರಿ ಹೋಗೋದಿಲ್ಲ, ಅಣ್ಣ ಸ ಅಣ್ಣ ತಂಗಿ ಸಂಬಂಧ ದೂರನೇ ಇರುತ್ತೆ ಅಂತ ಹೇಳಿದ ತಕ್ಷಣ ಅವ್ರ ಹೆಂಡ್ತಿ ಮತ್ತು ಅವ್ರ ಅಮ್ಮಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯಕಾಂತ್ ಚಂದ್ರಕಾಂತ್ ಬಂದಿರೋ ದೇವಸ್ಥಾನಕ್ಕೆ ಗಿರಿಜಾ ಫ್ಯಾಮಿಲಿನೂ ಕೂಡ ಬರ್ತಾರೆ. ಬಂದಿದ ತಕ್ಷಣ ಇಬ್ಬರು ಕೂಡ ಎದ್ರ ಭದ್ರ ಆದಾಗ ಗಿರಿಜಾಗಂತೂ ತುಂಬಾನೇ ಅಳು ಬರ್ತಾ ಇರುತ್ತೆ. ಅಲ್ಲ, ನಾವು ದೇವಸ್ಥಾನಕ್ಕೆ ಬಂದಾಗೆ ಇವರು ಕೂಡ ಬರ್ಬೇಕಾ ಅಂತ ಸುಂದ್ರ ಕೂಡ ಬೈಕೊಳ್ತಾ ಇರ್ಬೇಕಾದ್ರೆ ಈ ಕಡೆ ಸೂರ್ಯಕಾಂತ್ ತುಂಬಾ ಪ್ರೀತಿ ಇದ್ದ ಅವ್ರ ತಂಗಿನ ನೋಡ್ತಾ ಇರ್ತಾರೆ. ಅದೇ ಟೈಮಿಗೆ ನಂದ ಬಂದಿದ ತಕ್ಷಣ, ಅಯ್ಯೋ ಯಾಕೆಲ್ಲರೂ ಇಲ್ಲೇ ನಿಂತಿದ್ದೀರಾ, ಬನ್ನಿ ದೇವಸ್ಥಾನಕ್ಕೆ ಟೈಮ್ ಆಯ್ತು ಅಂತ ಹೇಳಿದಾಗ ಸೂರ್ಯಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಣ್ಣ ನಾವು ಇದೇ ಟೈಮಲ್ಲಿ ಪೂಜೆ ಮಾಡೋಕೆ ಬರ್ಬೇಕಿತ್ತ ಅಂತ ಹೇಳಿದಾಗ, ಹೌದು ಗಿರಿಜಾ, ರಾಕ್ಷಸರು ಮಾಡಿಸೋ ಟೈಮಲ್ಲಿ ನಾವ್ಯಾಕೆ ಬರಬೇಕು ಅಂತ ಹೇಳಿದಾಗ ಈ ಕಡೆ ಚಂದ್ರಗಂತೂ ತುಂಬಾನೇ ಕೋಪ ಬಂದು ನಂದ ಹತ್ರ ಮಾತಾಡಬೇಕು ಅಂತ ಬರ್ತಾನೆ. ಅವಾಗ ಸೂರ್ಯಕಾಂತ್ ಚಂದ್ರಕಾಂತ್ನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಇನ್ನು ಈ ಕಡೆ ಅಮ್ಮು ಮತ್ತೆ ಅವ್ರ ಅಜ್ಜಿ ಇಬ್ರು ಕೂಡ ಕೂತಿರ್ಬೇಕಾದ್ರೆ, ಅಮ್ಮು ಹೋಗಿ ನೀನು ಆ ಕಡೆ ಇದ್ದ ಅಡ್ಡಾಡ್ಕೊಂಬಾ ಅಂತ ಹೇಳಿದಾಗ, ಬೇಡಪ್ಪ ನಾನು ಎಲ್ಲೂ ಹೋಗೋದಿಲ್ಲ, ನಾನೇನಾದರೂ ಆ ಕಡೆ ಹೋದೆ ಅಂತ ಹಿಡ್ಕೋ, ನೀನು ಹೋಗಿ ನಿನ್ನ ಮಗಳನ್ನ ಮಾತಾಡಿಸ್ಬಿಡ್ತೀಯ, ಅದೇನಾದರೂ ಅಪ್ಪ ಮತ್ತು ಚಿಕ್ಕಪ್ಪ ಕಣ್ಣಿಗೆ ಬಿತ್ತು ಅಂದರೆ ಬಂದು ನನ್ನನ್ನು ಬೈತಾರೆ, ನಾನು ಮಾತ್ರ ಅಂಥ ತಪ್ಪನ್ನು ಮಾಡೋದಿಲ್ಲ ಅಂತ ಹೇಳಿದಾಗ, ಏನೂ ಆಗೋದಿಲ್ಲ, ಹೋಗಿ ಅಮ್ಮು ಅಡ್ಡಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ವಲ್ಲಭ ಕೂಡ ಇಲ್ಲಿ ಅಮ್ಮು ಕೂತಿರೋದನ್ನ ನೋಡ್ಬಿಟ್ಟು ಅಯ್ಯೋ ಮಂಗ ಬಂತು ಮಂಗ ಬಂತು ಅಂತ ಹೇಳ್ಬಿಟ್ಟು ಭಯ ಪಡಿಸ್ತಾನೆ. ಅಯ್ಯೋ ಎಲ್ಲಿ ಎಲ್ಲಿ ಅಂತ ಈ ಕಡೆ ಅಮ್ಮು ಕೇಳ್ತಾ ಇರಬೇಕಾದ್ರೆ, ಅಲ್ಲ ಮನುಷ್ಯರು ಮಂಗನ ನೋಡಿ ಭಯ ಪಡೋದನ್ನ ನೋಡಿದ್ದೀನಿ, ಆದರೆ ಮಂಗನೇ ಇನ್ನೊಂದು ಮಂಗನ ನೋಡಿ ಭಯ ಪಡುತ್ತೆ ಅಂದರೆ ನಿಜವಾಗ್ಲೂ ನಗು ಬರುತ್ತೆ ಅಂತ ಹೇಳ್ಬಿಟ್ಟು ವಲ್ಲಭ ನಗ್ತಾ ಇರಬೇಕಾದ್ರೆ, ಏನಜ್ಜಿ ನೀನು ಅವ್ನು ಬೈತಾ ಇದ್ರೂ ಕೂಡ ನೀನು ಹಾಗೆ ಕೂತಿದೀಯಾ, ಅವನಿಗೆ ದಬಾಯಿಸಜ್ಜಿ ಅಂತ ಅಮ್ಮು ಹೇಳಿದ ತಕ್ಷಣ, ಯಾಕೋ ನನ್ನ ಮೊಮ್ಮಗಳಿಗೆ ಆ ರೀತಿ ಮಾತಾಡ್ತೀಯಾ, ನೋಡೋಳು ಎಷ್ಟು ಮುದ್ದು ಮುದ್ದಾಗಿದ್ದಾಳೆ ಅಂತ ಅಜ್ಜಿ ಹೇಳ್ದಾಗ, ಯಾಕಜ್ಜಿ ಬರೀ ಅವಳಷ್ಟೇ ನಿನಗೆ ಮೊಮ್ಮಗಳ, ನಾನೇನು ಅಲ್ವಾ ನಿನಗೆ, ಬರುತ್ತೆ ಬರುತ್ತೆ ಕಾಲ ಬರುತ್ತೆ, ಕಾಲ ಬಂದಾಗ ನೋಡ್ಕೊಳ್ತೀನಿ ಅಂತ ಅಲ್ಲಿದ್ದ ಹೋಗ್ಬಿಡ್ತಾನೆ. ಆವಾಗ ಅಜ್ಜಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಪ್ಲೀಸ್ ಅಜ್ಜಿ ಬೇಜಾರು ಮಾಡ್ಕೋಬೇಡಿ ಅಂತ ಈ ಕಡೆ ಅಮ್ಮ ಕೂಡ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಮೀನಾ ಕೂಡ ಹಾಲು ಹಾಕ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕೇಶವ ಕೂಡ ಬರ್ತಾನೆ. ಅಯ್ಯೋ ಮೀನಾ ಏನೇ ಮಾಡ್ತಾ ಇದೀಯಾ, ಅಮ್ಮನ ಜೊತೆ ಇರು ಅಂತ ಹೇಳಿದ್ದೆ ತಾನೆ, ಇವತ್ತು ಅಮ್ಮಗೆ ತುಂಬಾನೇ ಬೇಜಾರಾಗಿರುತ್ತೆ ಕಣೆ, ನೀನು ಅವ್ರ ಜೊತೆಗೆ ಇರಬೇಕು ಅಲ್ವಾ ಅಂದಾಗ, ಅಯ್ಯೋ ಕೇಶವ ಅತ್ತೆ ಆರಾಮಾಗಿದ್ದಾರೆ ಕಣೋ, ಅವರು ಕೂಡ ದೇವ್ರ ಹತ್ರ ಏನಾದರೂ ಕೇಳ್ಕೊಳ್ಳೋದಿರುತ್ತೆ ತಾನೆ, ಅವ್ರನ್ನೂ ನೆಮ್ಮದಿಯಾಗಿ ಬಿಡಬೇಕು ತಾನೆ, ಅದಕ್ಕೋಸ್ಕರ ಅತ್ತೆ ಒಬ್ಬರನ್ನೇ ಬಿಟ್ಟು ಬಂದಿದ್ದೀನಿ, ಅವರು ಖುಷಿ ಖುಷಿಯಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ, ನೀನು ಅನ್ಕೊಳ್ಳೋ ಥರ ಏನಿಲ್ಲ ಅಂತ ಹೇಳಿದಾಗ ಸರಿ ಬಿಡು ಅಂತ ಕೇಶವ ಹೇಳ್ತಾನೆ. ಅವಾಗ ಕೇಶವ ನಿನ್ನ ಹತ್ರ ಮಾತಾಡಬೇಕು ಕಣೋ ಅಂತ ಮೀನಾ ಹೇಳಿದ ತಕ್ಷಣ, ಆವಾಗ ದೇವಸ್ಥಾನಕ್ಕೆ ಬರ್ತಾ ಇರಬೇಕಾದ್ರೆ ನಿನ್ನ ಹಣೆ ಇದ್ದ ನನ್ನ ಹಣೆಗೆ ಕುಂಕುಮ ಇಡ್ತಾ ಇದ್ದೆ ಅಲ್ವಾ, ಇವತ್ತು ಕೂಡ ಇಡೋ ಅಂತ ಹೇಳಿದಾಗ ಕೇಶವ ಹಿಂದೆ ಮುಂದೆ ನೋಡ್ದೇನೆ ಅಲ್ಲಿದ್ದ ಹೋಗ್ಬಿಡ್ತಾನೆ. ಆವಾಗ ಮೀನಾಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಮದುವೆ ಆದಮೇಲೆ ಗಂಡಸರು ಬದಲಾಗ್ತಾರೆ ಅಂತ ಹೇಳ್ತಾರೆ, ಆದರೆ ನನ್ನ ಕೇಶವನು ಕೂಡ ಬದಲಾಗಿದ್ದಾನೆ ಅಂತ ಹೇಳ್ಬಿಟ್ಟು ಮೀನಾಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಎಲ್ಲರಿಗೂ ಕೂಡ ಬಾಗ್ನ ಕೊಡ್ತಾ ಇರಬೇಕಾದ್ರೆ ಚಂದ್ರಕಾಂತ್ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕೋ ಈ ರೀತಿ ಇದೆಯಾ ಅಂತ ಹೇಳಿದಾಗ, ಹೌದು ರೀ ಎಲ್ಲರಿಗೂ ಕೂಡ ಬಾಗಿನನ ಕೊಡ್ತಾ ಇದ್ದೀವಿ, ಆದರೆ ತಂಗಿಗೆ ಕೊಟ್ಟ ಹಾಗೆ ಆಗೋದಿಲ್ಲ ತಾನೇ, ಅವರು ಗಿರಿಜಾ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಎಲ್ಲದನ್ನೂ ಕೂಡ ಮರೆತು ನೀವೇ ಒಂದು ಹೆಜ್ಜೆ ಮುಂದೆ ಇಡಿ ಅಂತ ಹೇಳಿದಾಗ ಈ ಕಡೆ ಚಂದ್ರಕಾಂತ್ ಕೋಪ ಮಾಡಿಕೊಂಡು ಸಾಧ್ಯನೇ ಇಲ್ಲ, ಅಣ್ಣ ತಮ್ಮ ಯಾರು ಕೂಡ ಬೇಡ ಅಂತ ಬಿಟ್ಟೋದಳು ಅವಳು, ಅವಳಿಗೆ ಇಲ್ಲ ಅಂದಮೇಲೆ ನಮಗೂ ಕೂಡ ಅವಳು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾರೆ. ನೋಡಿದರೆ ಗಿರಿಜಾ ಕೂಡ ಬಾಗಿನ ತಗೋಬೇಕು ಅಂತ ಅದೇ ಲೈನಲ್ಲಿ ಬರ್ತಾ ಇರ್ತಾಳೆ. ಅದನ್ನ ಅಮ್ಮು ಕೂಡ ನೋಡ್ಬಿಡ್ತಾಳೆ. ಇನ್ನು ನಂದ ಕೂಡ ಗಿರಿಜನ ಹುಡ್ಕೊಂಡು ಬರ್ತಾರೆ. ಇನ್ನೇನು ಬಾಗಿನ ತಗೋಬೇಕು ಅಲ್ಲಿಗೆ ನಂದ ಕೂಡ ಬರ್ತಾರೆ. ಹಾಗಿದ್ರೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಅವ್ರಿಗೆ ಅವ್ರ ತಂಗಿ ಬಂದಿರೋದು ಗೊತ್ತಾಗುತ್ತಾ, ಹಾಗೆ ಇಲ್ಲಿ ಗಿರಿಜಾ ಬಂದಿರೋ ಸತ್ಯನೂ ಕೂಡ ನಂದ ಮುಂದೆ ಗೊತ್ತಾಗುತ್ತಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.